ಆ ಸಂದರ್ಭದಲ್ಲಿ ಐವತ್ತು ವರ್ಷಗಳ ಸವಿ ನೆನಪಿಗಾಗಿ ಒಂದು ಸ್ವರ್ಣ ಸಾಧನಾ ಪ್ರಶಸ್ತಿ ಅಂತೇಳಿ ಪ್ರತಿ ವರ್ಷ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿ ಐದು ಕ್ಷೇತ್ರಗಳನ್ನು ಆಯ್ಕೆ ಮಾಡಿದ್ದೆ ಹಾಗೆ ಪ್ರಥಮ ವರ್ಷ ನಾವು ವಾನಿಕ ನಾಯ್ಕ್ ಅವರಿಗೆ ನೀರಾವರಿ ಮತ್ತು ಕೃಷಿ ಕ್ಷೇತ್ರಕ್ಕೆ ಕೊಟ್ಟವು ಕಳೆದ ವರ್ಷ ಸಂಸ್ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮೋಹನ್ ಆಡುವರವರಿಗೆ ನಾವು ಪ್ರದಾನ ಮಾಡಿದ್ದೇವೆ ಈ ವರ್ಷ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರದಾನ ಮಾಡ್ತಾ ಇದ್ದೇವೆ ಖ್ಯಾತ ಕವಿ ಸುಬ್ಬಾಯ ಚೊಕ್ಕಾಡಿ ಅವರಿಗೆ ಈ ಸರ್ತಿ ಸಾಹಿತ್ಯಕ್ಕೆ ನಾವು ಕೊಡ್ತಾ ಇದ್ದೇವೆ ಮುಂದಿನ ವರ್ಷ ಕಲೆ ಮತ್ತು ಸಂಸ್ಕೃತಿಗೆ ಹೋಗ್ತದೆ ಹಾಗೆ ಐದು ವರ್ಷದ ಒಟೇಷನ್ ಪ್ರಕಾರ ನಾವು ಈ ಪ್ರಶಸ್ತಿಯನ್ನು ಕೊಡ್ತಾ ಬಂದೆವು ಪ್ರಶಸ್ತಿಯು ಹದಿನೈದು ಸಾವಿರ ರೂಪಾಯಿ ನಗದು ಮತ್ತು ಫಲಪುಷ್ಪ ಫಲಕಗಳನ್ನು ಒಳಗೊಂಡಿದೆ ನಮ್ಮ ಈ ವರ್ಷದ ಮಹಾಸಭೆಯಲ್ಲಿ ಇದನ್ನು ಕೂಡ ಪ್ರತಿ ವರ್ಷವೂ ಕೂಡ ಬೆಳಿಗ್ಗೆ ನಾವು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅದು ಮುಗಿದ ಬಳಿಕ ಮಹಾಸಭೆಯನ್ನು ನಾವು ಮಾಡಿದ್ದೇವೆ ಹಾಗೆ ಈ ನಾಲ್ಕು ಐದು ಇಪ್ಪತ್ನಾಲ್ಕನೇ ಶನಿವಾರ ಪೂರ್ವನ ಒಂಬತ್ತು ಮೂವತ್ತಕ್ಕೆ ಪುತ್ತೂರು ಜೈನ ಭವನದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ ಕೆ ಪ್ರಮೋದ್ ಕುಮಾರ್ ರೈ ಆಡಳಿತ ನಿರ್ದೇಶಕರು ನಿವೃತ್ತ ಕ್ಯಾಂಪು ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಇದ್ದಾರೆ ಹಾಗೆ ಚೊಕ್ಕಾಡಿಯವರ ಬಗ್ಗೆ ಅಭಿನಂದನಾ ಭಾಷಣವನ್ನು ಮಾಡಲಿಕ್ಕೆ ಡಾಕ್ಟರ್ ಶ್ರೀ ಎಚ್ ಜಿ ಶ್ರೀಧರ್ ಅವರು ಬರ್ತಾರೆ ಅಧ್ಯಕ್ಷ ಸ್ಥಾನವನ್ನು ಸಂಘದ ಅಂತ ನಾನು ವಹಿಸಿಕೊಳ್ತಾ ಇದ್ದೇನೆ ಇದರ ಜೊತೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪ್ರತಿಭೆಗಳನ್ನು ಗುರುತಿಸುವಂಥ ಕಾರ್ಯಕ್ರಮವು ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ ಅದು ಆ ಪ್ರಕಾರ ಈ ಸಾರಿ ಎಸ್ ಆರ್ ಕೆ ಲೇಡರ್ಸಿನ ಕೇಶವ ಅಮೇಯಿ ಅವರನ್ನು ನಾವು ಗುರುತಿಸಿದ್ದೇವೆ ಅದೇ ರೀತಿ ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ತೇಜಸ್ವಿನಿ ವಿ ಶೆಟ್ಟಿ ಕ್ಯೂರು ದೆಲ್ಲಿಯ ಕರ್ತವ್ಯ ಪಥದಲ್ಲಿ ಪಥದಲ್ಲಿ ಗಣರಾಜ್ಯೋತ್ಸವದ ಪಥಸಂಚಲನದಲ್ಲಿ ಭಾಗವಹಿಸಿದ ಏಕೈಕ ಪ್ರತಿನಿಧಿ ಕರ್ನಾಟಕದ ಅವರನ್ನು ಅದರ ಜೊತೆಯಲ್ಲಿ ಕರ್ತವ್ಯ ಪಥದಲ್ಲಿ ಗಣರಾಜ್ಯೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೊಡಲಿಕ್ಕೆ ಮೂರು ಜನ ಮಕ್ಕಳು ನಮ್ಮ ಪುತ್ತೂರಿನ ಕರ್ನಾಟಕದ ಒಂದು ಇಡೀ ಎಂಟು ಜನರ ತಂಡ ಆಯ್ಕೆಯಾಗಿತ್ತು ಅದರಲ್ಲಿ ಮೂರು ಜನ ಮಾತ್ರ ಬಂದಿದ್ದರು ಕುಮಾರಿ ಸ್ವಾತಿ ಎನ್ ಬಿ ಶಮಾಚಂದ್ರಗುಡು ರಣಮ್ಯಾ ಅಂತ ಹೇಳಿ ಇವರು ಮೂರು ಚಂದ್ರೂಡು ಮುಖಾಮಿಕ ಕಲ್ಚರಲ್ ಅಕಾಡೆಮಿ ವಿದ್ವಾನ್ ದೀಪಕ್ ಕುಮಾರ್ ಇವರ ಶಿಷ್ಯ ಎಲ್ಲಿದ್ದರು ಹಾಗೆ ದಕ್ಷಿಣ ಆಫ್ರಿಕಾದ ಟಿನಿಷಿಯಾ ಅಂತಾರಾಷ್ಟ್ರೀಯ ಜ್ಞಾನ ಮೇಳದಲ್ಲಿ ಭಾಗವಹಿಸಲಿಕ್ಕೆ ವಿವೇಕಾನಂದ ಸಿ ಬಿ ಎಸ್ಇ ಕಾಲೇಜ್ ಪ್ರೌಢಶಾಲೆಯ ಕುಮಾರಿ ಆತ್ಮ ಚಂದ್ರಮತಿ ಅವರು ಆಯ್ಕೆಯಾಗಿದ್ದರು ಅಲ್ಲಿ ಅವರು ತನ್ನ ಪ್ರಬಂಧವನ್ನು ಮಂಡಿಸಿ ಚಿನ್ನದ ಪದಕವನ್ನು ಪಡೆದಿದ್ದಾರೆ ಹೀಗೆ ಒಟ್ಟು ನಾಲ್ಕು ಜನ ವಿದ್ಯಾರ್ಥಿಗಳು ಐದು ಜನ ವಿದ್ಯಾರ್ಥಿಗಳು ಹಾಗೂ ಒಬ್ಬ ಸಾಧಕರನ್ನು ನಾವು ಈ ಸಂದರ್ಭದಲ್ಲಿ ಅಭಿನ ಸನ್ಮಾನ ಮಾಡಿ ಅಭಿನಂದಿಸಲಿಕ್ಕೆ ಹಾಗೆ ನಮ್ಮ ಸಂಘದಲ್ಲಿ ಸುಮಾರು ಒಂದು ಸಾವಿರದಷ್ಟು ಸದಸ್ಯರಿದ್ದಾರೆ ಈ ಸದಸ್ಯರಲ್ಲಿ ಎಪ್ಪತ್ತೈದು ವರ್ಷ ಆದ ಕೂಡಲೇ ನಾವು ಅವರಿಗೆ ಒಂದು ಸಾರಿ ಅವರಿಗೆ ಸನ್ಮಾನ ಮಾಡ್ತೇವೆ ಆ ಪ್ರಕಾರ ಈ ಸಾರಿ ಮೂವತ್ತ ಒಂದು ಜನ ಸದಸ್ಯರು ಎಪ್ಪತ್ತೈದು ವರ್ಷವನ್ನು ಮಾರ್ಚ್ ಮೂವತ್ತೊಂದಕ್ಕೆ ಪೂರೈಸಿದವರಿದ್ದಾರೆ ಹಾಗೆ ಹನ್ನೊಂದು ಜನ ಎಂಬತ್ತು ವರ್ಷ ಪೂರೈಸಿದವರು ಇನ್ನು ನಾಲ್ಕು ಜನ ಎಂಬತ್ತೈದು ವರ್ಷ ಪೂರೈಸಿದವರು ಇದ್ದಾರೆ ಈ ಸಾರಿ ತೊಂಬತ್ತು ತೊಂಬತ್ತೈದು ಇಲ್ಲ ತೊಂಬತ್ತೊಂಬತ್ತಾರು ಇದ್ದಾರೆ ಅದು ಬರುವ ವರ್ಷಕ್ಕೆ ಒಂದೂರು ವರ್ಷ ಆಗ್ತದೆ ಹಾಗೆ ಒಟ್ಟು ಸುಮಾರು ನಲವತ್ತು ನಲವತ್ತಾರು ಜನರನ್ನ ಈ ಸಾರಿ ಗೌರವಿಸಲಿಕ್ಕಿದ್ದೇವೆ ಇದು ಆದ ಬಳಿಕ ಮಧ್ಯಾಹ್ನ ಮೇಲೆ ಮಹಾಸಭೆ ನಡೆಯುತ್ತದೆ ವರ್ಷ ಪ್ರತಿಯಾಗಿ

జియల్చార్య జలర్స్ సుద్ధి చాన క్షణ క్షణ సుద్ధి